ತುರೆ ಸುಧನ್ವ ಸತ್ವಾತಿಶಯದಿಂದ ವಿಖ್ಯಾತನಾಗೆ.
ಹೌದಪ್ಪ.
ಮದ್ರತವ ಈತರದೋಳ್ ಎಸೆವಾರು, ಮದ್ರತವ ಈತರದೋಳ್ ಎಸೆವರವು ಪಾತಾಳ ಸೂರ ನಿಲಯ ಪಟು ಭಟರ ವ್ರಾತದೋಳ್ ಕಾಣೆ ನಿನ್ನ.
ನೀ ತರಳನಗಟ,
ಅಯ್ಯ.
ನೀ ತರಳನಗಟ ಬರಿದೇತ ಕಳಿದ ಪೇ.
ನಿನ್ನ ತಾತನವು ಬರಹೇಳು, ನಿನ್ನ ತಾತನವು ಬರಹೇಳು. ಆ ಆ ಆ ಆ.
ಘಾತಿಸುವರಲ್ಲ ನಮ್ಮಿ ತುರಂಗಮಂಬಿಡು ಎನ್ನುತ್ತಾಗ ಕಲಿಪಾರ್ಥ. ಆ ಆ
ಕೂತುರೇ ಸುಧನ್ವ. ಅಯ್ಯ ಹುಡುಗ, ರಣಕ್ಷೇತ್ರದಲ್ಲಿ ನೀನು ಇದುವರೆಗೆ ತೋರಿಸಿದಂತಹ ನಿನ್ನ ಸಾಧನೆಯನ್ನ ಇವ ನಾನು ಮೆಚ್ಚಿಕೊಂಡಿದ್ದೇನೆ.
ಹಾ. ಹ.
ಪೂತುರೆ, ಯಾಕೆಂದ್ರೆ ಅದೆಷ್ಟೋ ಸಮರಗಳನ್ನ ಕಂಡವನು ಅರ್ಜುನ, ಅದೆಷ್ಟೋ ಪಟುಭಟರೊಡನೆ ಹೋರಾಡಿದವನು ಅರ್ಜುನ.
ಹ್ಮ್. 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 ಹ್ಮ್.
ಆದರೂ ಈ ಅರ್ಜುನನ ರಥವನ್ನ ಈ ತರದಲ್ಲಿ ಎಸೆದಂತವರನ್ನ ಈ ಮೂರು ಲೋಕದಲ್ಲಿಯೂ ನಾನು ಇದುವರೆಗೆ ಕಂಡವನಲ್ಲ.
ಹ್ಮ್. ಹ್ಮ್. ಹ್ಮ್.
ಈ ಹಿಂದೊಮ್ಮೆ ಮಹಾಭಾರತ ಸಂಗ್ರಾಮದಲ್ಲಿ ಕರ್ಣ ನನ್ನ ರಥವನ್ನ ಹಾರಿಸಿದ್ದ ಹತ್ತು ಬಿಲ್ಲಂತರದ ಯೋಜನಕ್ಕೆ.
ಹ್ಮ್. ಹ್ಮ್. ಹ್ಮ್.
ಆ ಸಂದರ್ಭದಲ್ಲಿ ನನ್ನ ರಥದ ಸಾರಥಿಯಾದಂತಹ ಶ್ರೀಕೃಷ್ಣನೇ ಆತನನ್ನು ಹೊಗಳಿದ್ದ ಪೂತು ಮಜರೇ ಕರ್ಣ ಎನ್ನುವುದಾಗಿ.
ಪಿಡಿದು ಜೀವಿಸಿದೆವಲೈ, ಕೋವಿದಶ್ವವನ್ನು ಪಿಡಿದು ಜೀವಿಸಿದೆವಲೈ, ಮುಂದಿನ್ನೀ ವಿರೋಧಿಯೊಡನೆ ಕಾದಲಾವ ಪರಿಯೊಳು, ಮುಂದಿನ್ನೀ ವಿರೋಧಿಯೊಡನೆ ಕಾದಲಾವ ಪರಿಯೊಳು. ಕೃಷ್ಣ ದೇವಕೃಷ್ಣ ನೀನು ನಮ್ಮ ಭಾವನೆಂದು ನಂಬಿ.
ಹಾ ಕೃಷ್ಣ ಮುಕುಂದ ಮುರಾರೇ ಮುರಮರ್ಧನ, ಇದೆಂತಹ ಪರಿಭವ ಅರ್ಜುನನ ಪಾಲಿಗೆ. ಬಹುಶಃ ಈ ಸುಧನ್ವ ಹುಡುಗ ಎನ್ನುವ ಕಾರಣದಿಂದಲೇ ಸ್ವಲ್ಪ ನಿರ್ಲಕ್ಷ್ಯ ಮಾಡಿದೆನೋ ಏನೋ. ಆದರೆ ಅರ್ಜುನನ ಜೀವನದ ಪ್ರತಿಯೊಂದು ಹಂತದಲ್ಲಿಯೂ ಯಾವುದೇ ಸಂದರ್ಭದಲ್ಲಿಯೂ ನನ್ನನ್ನು ಕೈಬಿಡದೇ ಇದ್ದಂತಹ ಕೃಷ್ಣ ಈ ಸಂದರ್ಭದಲ್ಲಿ ನನ್ನ ಜೊತೆಗೆ ಇಲ್ಲದ ಹೋಗ ಹೋದ ಹಾಗೆ ಆಯಿತಲ್ಲ. ಆದ್ದರಿಂದ ಆ ಕೃಷ್ಣನನ್ನೇ ಮನಸಾ ಧ್ಯಾನಿಸ್ತೇನೆ. ಕೃಷ್ಣ ಮುಕುಂದ ಮುರಾರೆ, ಆದಷ್ಟು ಬೇಗ ಇಲ್ಲಿಗೆ ಬಾ. ಏನು ಮಾಡೋಣ, ನಮಗೂ ಈ ಅಶ್ವಮೇಧ ಯಾಕೆ ಒಂದು ಸಮಯದ ಮಿತಿ ಎನ್ನುವುದನ್ನು ನಿಗದಿಪಡಿಸಿದ್ದಾರೆ. ಆದ್ದರಿಂದ ದಯವಿಟ್ಟು ಆ ಸಮಯದ ಮಿತಿಯೊಳಗೆ ಬಂದು ಈ ಪ್ರಸಂಗವನ್ನು ಮುಕ್ತಾಯ ಮಾಡೋ ದೇವರೇ.
ಬಂದ ತಕ್ಷಣ ತೋಳಲ್ಲಿಗೆ ತತ್ತ ತೋದಿಡತ ಕೊದಿನದದಿಕುತ. ಬಂದ ತಕ್ಷಣ ತೋಳಲ್ಲಿಗೆ ಗೋವಿಂದ ನುಲಿದು ಬಂದ ತಕ್ಷಣ ತೋಳಲ್ಲಿಗೆ. ಸಂಗರದೊಳು ನೆರೆದಿರುತಿಹ ಸರ್ವರ ಕಂಗಳಿಗಚ್ಚರಿಯಾಗುವ ತೆರಮ್ಯೋ. ಸಂಗರದೊಳು ನೆರೆದಿರುತಿಹ ಸರ್ವರ ಕಂಗಳಿಗಚ್ಚರಿಯಾಗುವ ತೆರಮ್ಯೋ. ಬಂದ ತಕ್ಷಣದೊಳಲ್ಲಿಗೆ.
ಕುರುಕ್ಷೇತ್ರದಲ್ಲಿ ದುಷ್ಟರಾಗಿರ್ತಕ್ಕಂಥ ಎಲ್ಲರನ್ನೂ ಕೂಡ ಅರ್ಜುನನ ಮುಖಾಂತರವಾಗಿ ಸಂಹರಿಸಿ, ತದನಂತರದಲ್ಲಿ ಧರ್ಮರಾಜನ ಮುಖಾಂತರವಾಗಿ ಅಶ್ವಮೇಧ ಯಾಗವನ್ನು ಮಾಡಿಸುತ್ತಾ ಇರುವಂತಹ ಸಂದರ್ಭದಲ್ಲಿ ಅಶ್ವದ ರಕ್ಷಣೆಗೋಸ್ಕರವಾಗಿ ತೆರಳಿರ್ತಕ್ಕಂತಹ ಅರ್ಜುನ ಆರ್ತನಾದವನ್ನು ಮಾಡುತ್ತಾ ಇದ್ದಾನೆ. ಕೃಷ್ಣ, ಮುಕುಂದ, ಮುರಾರಿ, ಜನಾರ್ದನ ಎನ್ನುವಂತಹ ರೀತಿಯಲ್ಲಿ. ಏನಾಯಿತು ಎಂಬುದಾಗಿ ಆಲೋಚಿಸಿದಾಗ, ಆ ನಾದವನ್ನ ಅಥವಾ ಆರ್ತನಾದವನ್ನ ಕೇಳಿದಾಗ ಹಂಸಧ್ವಜ ನಾಮಕನ ಚಂಪಾವತಿ ರಾಜ.
ಮಗನಾಗಿರ್ತಕ್ಕಂತಹ ಸುಧನ್ವನಿಂದ ಸೋಲನ್ನ ಉಂಡಿದ್ದಾನೆ. ಹಾಗಾಗಿ ಶೀಘ್ರಾತಿ ಶೀಘ್ರವಾಗಿ ಅಲ್ಲಿಗೆ ತೆರಳಬೇಕು ಎಂಬುದಾಗಿ ಆಲೋಚಿಸಿ ತತ್ಕ್ಷಣದಲ್ಲಿಯೇ ಸುಪರ್ಣನನ್ನ ಕರೆಯಿಸಿ ಗರುಡಾರೂಢನಾಗಿ ಬಂದಿಳಿದಿದ್ದೇನಂತೆ ಬಂದಿಳಿದಿದ್ದೇನೆ ಚಂಪಕಾವತಿಯಲ್ಲಿ. ಎಲ್ಲ ಶತ್ರುಪಾಳೆಯದವರು, ಮಿತ್ರಪಾಳೆಯದವರು, ಅರ್ಜುನನ ಪಾಳೆಯದವರು ಎಲ್ಲರೂ ಕೂಡ ಆಶ್ಚರ್ಯಚಕಿತರಾಗಿ ನನ್ನತ್ತಲೇ ನೋಡುತ್ತಾ ಇದ್ದಾರೆ. ಇನ್ನು ತಡ ಮಾಡುವಂಥದ್ದಲ್ಲ, ಮೊದಲೇ ವಿಳಂಬವಾಗಿರುವಂಥದ್ದು. ನೇರವಾಗಿ ಅರ್ಜುನನ ರಥ ಎಲ್ಲಿದೆಯೋ ಅಲ್ಲಿಯೇ ಸಾಗ್ತೇನಂತೆ. ಹಾ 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 ಅರ್ಜುನ.
ಪ್ರಭು ಶ್ರೀಕೃಷ್ಣ, ಇದೋ ನಿನ್ನ ಪಾದಕ್ಕೆ ನನ್ನ ಅನಂತಾನಂತ ನಮನಗಳು.
ಆ ಇನಿತು ನೋಡುತ್ತಲಾಗ ಭೂಪನ ತನುಜ ತನ್ನಂತರದೊಳ್ನಿತ್ಯದಿಯೇ ನೆನೆವ ಮೂರ್ತಿಯು ನರನ ರಥದೊಳು ಮೀನುಗುತಿಹುದು. ಆ
ಆಹಾ ಆಹಾ, ಏನನ್ನ ಕಾಣ್ತಾ ಇದ್ದೇನೆ ಸ್ವಾಮಿ, ಏನನ್ನ ಕಾಣ್ತಾ ಇದ್ದೇನೆ. ಆಹಾ, ಅರ್ಜುನ ರಥವನ್ನ ನೋಡಿದ್ರೆ ಬಂದು ಕುಳಿತಿದ್ದಾನಲ್ಲ, ನಮ್ಮ ಅರ್ಜುನನ ರಥವನ್ನ ನೋಡಿದ್ರೆ ಬಂದು ಕುಳಿತಿದ್ದಾನಲ್ಲ, ನಮ್ಮ ಮನಸ್ಸಿನ ದೇವನಾದಂತಹ ಕೃಷ್ಣ ಸ್ವಾಮಿ ಬಂದಿದ್ದಾನೆ. ಆಹಾ ಆಹಾ, ರಥದಿಂದ ಇಳಿದಿದ್ದೇನೆ, ಆತನ ಪಾದಬುಡಕ್ಕೆ ಹೋಗಿ ಮಂತ್ರಾಕ್ಷತೆಯಂತ ಆತ ಮೆಟ್ಟಿದಂತಹ ಮಣ್ಣನ್ನ ತಲೆ ಒತ್ತಿಕೊಂಡಿದ್ದೇನೆ. ಎಂತಹ ಸಾರ್ಥಕ್ಯವಾದಂತಹ ಭಾವನೆ, ಎಂತಹ ಸಾರ್ಥಕ್ಯವಾದಂತಹ ಭಾವನೆ. ಇಲ್ಲ, ಈ ಸುಖವನ್ನ ಕೇವಲ ಸುಧನ್ವ ಮಾತ್ರ ಹೊಂದುವುದು ಖಂಡಿತವಾಗಿಯೂ ಇಲ್ಲ. ಅಪ್ಪ, ನೀನು ಕೇವಲ ಚಂಪಕಾವತಿಗೆ ಮಾತ್ರ ಅರಸ ಅಲ್ವೋ? ನೋಡು ಯಾರು ಬಂದಿದ್ದಾರೆ ನೋಡಪ್ಪ, ನಮ್ಮ ರಣರಂಗಕ್ಕೆ, ನಮ್ಮ ನೆಲಕ್ಕೆ ಯಾರು ಬಂದಿದ್ದಾರೆ ನೋಡು. ಅರಸು ಬಂದನು, ಭಾಗವತ ಜನ ಪುರುಷ ಬಂದನು, ಭಕ್ತವತ್ಸಲ ಕರುಣಿ ಬಂದನು, ತನ್ನ ನೆನೆದರೆ ಪರಮ ಪದವಿಯ ಪರಮ ಪುರುಷೋತ್ತಮನು ಬಂದನು, ದುರಿತ ದುರ್ಗ ವಿಭಾಡ ಬಂದನು, ಸುರರ ಸಲಹುವ ದೇವ ಬಂದನು ನಮ್ಮ ಮನೆಗೆ. ಬಾರಪ್ಪ, ಹೀಗೆ ಬಾ, ಹೀಗೆ ಬಾ, ನೋಡು ಯಾರು ಬಂದಿದ್ದಾರೆ ನೋಡು. ಅಮ್ಮ, ನೀನು ಆಡಿದೆಯಲ್ಲ, ಕಾಣಬೇಕು ಶ್ರೀಕಾಂತನ ಮೈಸಿರಿಯನ್ನ. ನೋಡಮ್ಮ ಯಾರು ಬಂದಿದ್ದಾರೆ ನೋಡು. ಕಂಜ ಸಂಭವ ಪಿತನು ಬಂದನು, ನಂಜಿನಲ್ಲಿ ಪವಡಿಸುವವನು ಬಂದನು, ಕಂಜನ ಮೊರೆ ಕೋಳಿಸ್ ಕೇಳಿಸಲೈದ ದೇವ ಬಂದನು ನಮ್ಮ ಮನೆಗೆ. ತಂಗಿ ಬಾ, ಬಂಗಾರದ ಹರಿವಾಣದಲ್ಲಿ ಆರತಿಯನ್ನ ಇಟ್ಟು ಬೆಳಗಿ ಶ್ರೀಕೃಷ್ಣನಿಗೆ ಸ್ವಾಗತವನ್ನ ಕೊರಲಿಕ್ಕೆ ಬಾ ತಂಗಿ ಬಾ. ಯಾರನ್ನ ಹೇಗೆ ಸ್ತುತಿಸುವುದು ಸ್ವಾಮಿ? ಯಜ್ಞದಧಿಪತಿ ಈತನೀತನು, ಯಜ್ಞ ಸಾಧನ ಸುತೃವಾದಿಯು ಮಂತ್ರಕಾಲಾತ್ಮ, ಯಜ್ಞ ನೀತನು, ಯಜ್ಞದಲ್ಲಿ ಯಜಮಾನ ನೀತನು, ಯಜ್ಞ ಬಲವಿ ದೇವಕಿ ಸುತ.
ಲೋಕಮುಖದಲ್ಲಿ ಯಾರನ್ನ ಸ್ತುತಿಸುವುದು ಸ್ವಾಮಿ? ಮುಕ್ಕೋಟಿ ದೇವತೆಗಳು ಇರುವುದು ಎಲ್ಲಿ ಅಂತ ಕೇಳಿದ್ರೆ ಇವನ ರೋಮ ರೋಮದಲ್ಲಿ ಅಂತೆ. ಹಾಗಾದ್ರೆ ಎಲ್ಲರನ್ನ ಪೂಜಿಸಬೇಕು ಅಂತಾದ್ರೆ ಈತನೊಬ್ಬನನ್ನ ಭಜಿಸಿದರೆ ಸಾಕು. ಹೌದು, ಇವನೇ ಬಂದಿದ್ದಾನೆ ಅಂತ ಆದಮೇಲೆ ನಾವು ಯಾವ ಉದ್ದೇಶವನ್ನಿಟ್ಟು ಹೋರಾಟಕ್ಕೆ ಬಂದಿದ್ವೋ ಎಲ್ಲವೂ ಸಾರ್ಥಕವಾಯಿತು. ಹಾಗಾದ್ರೆ ಯಾಕಿನ್ನು ಹೋರಾಟ, ಯಾಕಿನ್ನು ವಿರೋಧ, ಯಾತಕ್ಕಾಗಿ? ಹೌದು, ಇಲ್ಲ, ಇಲ್ಲಿಗೆ ಸುಧನ್ವ ಯುದ್ಧವನ್ನ ನಿಲ್ಲಿಸಿದ ಅಂತಾದ್ರೆ ಬಂದವ ಅಲ್ಲಿಂದಲೇ ಹೋಗಿಯಂತೆ. ಬಂದಂತಹ ನಮ್ಮ ಮನಸ್ಸಿನ ದೇವನಾದಂತಹ ಕೃಷ್ಣನಲ್ಲಿ ಒಂದೆರಡು ಮಾತನಾಡಬೇಕಲ್ವೋ? ಹಾಗಾದ್ರೆ ಮಾತಾಡ್ತೇನೆ.
ಎಂದನಾಗಲಸೋ
ಎಲ್ಲೋ ಸುಧನ್ವ, ಇದುವರೆಗೆ ನೀನಾಡಿದಂತಹ ಮಾತುಗಳೆಲ್ಲವೂ ಹುಡುಗಾಟಿಕೆಯ ಮಾತು ಎನ್ನುವುದಾಗಿ ಲಘುವಾಗಿ ಭಾವಿಸಿದ್ದೆ.
ಅರ್ಜುನ, ಹಾ ಹಾ
ಆದರೆ ಭಗವಂತ ಬಂದ ಈ ಕ್ಷಣದಲ್ಲಿ ನನಗೆ ಪಂಥಾಹ್ವಾನವನ್ನು ಒಡ್ಡುತ್ತಾ ಇದ್ದಿ.
ಹಾ
ಅರ್ಜುನ, ನೀನು ಯುದ್ಧ ಮಾಡುವುದಿದ್ರೆ ಪಂಥದ ಮೂಲಕ ಯುದ್ಧ ಮಾಡು ಎನ್ನುವುದಾಗಿ.
ಹಾ
ಆದ್ದರಿಂದ ಇಗೋ ಹೇಳ್ತೇನೆ ಕೇಳು, ಮೂರೇ ಮೂರು ಬಾಣದಲ್ಲಿ ನಿನ್ನನ್ನ ಕೊಲ್ಲಲಿಲ್ಲ ಅಂತಾದ್ರೆ ಈ ಪ್ರಪಂಚದಲ್ಲಿ ಅತ್ಯಂತ ಕನಿಷ್ಠನಾದಂತಹ ಕಿಲ್ಬಿಷನ ಪಾಲಿಗೆ ಅರ್ಜುನ ಸೇರಿ ಹೋಗಲಿ ನೋಡ್ತೇನೆ.
ಹಾ ಹಾ ಏನು ನೀನೊಂದು ಶಪಥವನ್ನ ಮಾಡುವುದು ಅಂತ ಬಯಸಿದ್ದೇನೋ? ನಾನು ಶಪಥವನ್ನ ಮಾಡಿಯೇ ಬಂದವ. ಕೇಳು, ಈಗ ಶಪಥವನ್ನ ಮಾಡ್ತೇನೆ. ನೀನು ಬಿಡುವಂತಹ ಮೂರು ಬಾಣವನ್ನ ತುಂಡರಿಸಿ ಹೋಗಲು ನಾನು ವಿಫಲ ಆದೆ ಅಂತಾದ್ರೆ ಕೃಷ್ಣದೇವನ ಭಕ್ತ ನಾನಲ್ಲ.
ಈಗ ಬತ್ತಳಿಕೆಯಿಂದ ಬಾಣವನ್ನ ತೆಗೆದಿದ್ದೇನೆ, ಧನುಸ್ಸಿಗೆ ಹೂಡಿದ್ದೇನೆ.
ಅರ್ಜುನ, ಇದೇನ ಮಾಡಿದೆ?
ಪ್ರಭು, ಹ್ಮ್
ಮತವರಿಯದು ಭ್ರಮಿಸಿ ಮತವರಿಯದು ಭ್ರಮಿಸಿ ನುಡಿದ ಭಾಷೆಯು ಜಯದ್ರಥನ ಕತೆ.
ಅರ್ಜುನ, ಅಣುವಾಗಲಿ ಯುದ್ಧಕ್ಕೆ ನೋಡ್ತೇನೆ ನೋಡ್.
ಹಾ,
ದೇವರ, ಇದೋ ಹಿಡಿದಿದ್ದೇನೆ ಧನುಸ್ಸನ್ನ. ಮೊದಲನೇ ಬಾಣ.
ಸ್ವಲ್ಪ ಸ್ವಲ್ಪ ಸೈರಿಸು.
ಹಾ
ಈಗ ಕೇವಲ ನಿನ್ನ ಬಾಣದಿಂದಲೇ ಅದು ನೆರವೇರ್ತದೆ ಎಂದಾದ್ರೆ ನನ್ನ ಬರುವಿಕೆ ಈ ಪ್ರಸಂಗದಲ್ಲಿ ಅವಶ್ಯಕತೆ ಇರಲಿಲ್ಲ.
ಹಾ ಓ
ಈಗ ನಾನು ಬಂದಿದ್ದೇನೆ ಎಂದಾದ್ರೆ ಆ ಬಾಣಕ್ಕೊಂದು ವಿಶೇಷ ಶಕ್ತಿಯನ್ನು ಕೊಡಬೇಕಲ್ಲ.
ಹ್ಮ್ ಹಾ ಹ್ಮ್ ಹ್ಮ್
ಹಾಗಾಗಿ ಇದೇ ಕೃಷ್ಣಾವತಾರದಲ್ಲಿ ಗೋವರ್ಧನ ಗಿರಿಯನ್ನ ಧರಿಸಿ ಸಂಪೂರ್ಣ ಗೋಕುಲವನ್ನ, ಆ ಗೋಕುಲಕ್ಕೆ ಆಶ್ರಯವನ್ನಿತ್ತು ಯಾರಿಗೆ ಯಾವ ಪೂಜೆ ಸಲ್ಲಬೇಕು ಎಂಬುದಂತಹ ದಿಶೆಯನ್ನ ತೋರಿಸಿದವ ನಾನು.
ಹ್ಮ್
ಆ ಪ್ರಕರಣದಲ್ಲಿ ಬಂದಂತಹ ಸಂಪೂರ್ಣ ಪುಣ್ಯವನ್ನ ಆ ಒಂದು ಬಾಣಕ್ಕೆ ಧಾರೆ ಎರೆದಿದ್ದೇನಂತೆ. ಈಗ ಬಿಡು, ಈಗ ಬಿಡು.
ಹಾ
ಈಗ ಅರ್ಜುನ, ನೀನು ಬಿಡುವಂತಹ ಶರವನ್ನ ಮಾರ್ಗ ಮಧ್ಯೆ ತುಂಡರಿಸಿ ಹೋಗಲು ವಿಫಲ ಆದೆ ಅಂತಾದ್ರೆ ಕೃಷ್ಣರಾಯನ ಭಕ್ತ ನಾನಲ್ಲ. ಬಿಡು ಶರವ ನೋಡ್ತೇನೆ.
ಬಿಟ್ಟಿದ್ದೇನೆ.
ಮಾರ್ಗ ಮಧ್ಯದಲ್ಲಿ ತುಂಡರಿಸಿದ್ದೇನೆ, ಮಾರ್ಗ ಮಧ್ಯದಲ್ಲಿ ತುಂಡರಿಸಿದ್ದೇನೆ.
ಸ್ವಲ್ಪದಲ್ಲಿ ತಪ್ಪಿ ಇನ್ನೊಂದು ಪ್ರಯೋಗ ಮಾಡ್ತೇನೆ. ಇದು ಎರಡನೇ ಬಾಣವನ್ನು ಹೂಡಿದ್ದೇನೆ.
ಎರಡನೇ ಬಾಣಕ್ಕೆ ಕೇವಲ ಕೃಷ್ಣಾವತಾರದ ಒಂದು ಪ್ರಕರಣದ ಪುಣ್ಯ ಸಾಕಾಗುವುದಿಲ್ಲ, ಸಂಪೂರ್ಣ ಕೃಷ್ಣಾವತಾರದ ಪುಣ್ಯವನ್ನು ಧಾರೆ ಎರೆಯುತ್ತಾನಂತೆ.
ಹ್ಮ್ ಹ.
ಈಗ ತಾನೆ
ಈಗ ನೋಡು, ಈಗ ನೋಡು, ನೀನು ಬಿಡುವಂತಹ ಎರಡನೇ ಶರವನ್ನ ಮಾರ್ಗ ಮಧ್ಯೆ ತುಂಡರಿಸಲು ಈ ಸುಧನ್ವ ವಿಫಲ ಆದ ಅಂತ ಆದ್ರೆ ಅರುಂಧತಿ ವಸಿಷ್ಠರು ಒಂದಾದಂತಹ ಸಂದರ್ಭದಲ್ಲಿ ಅವರ ಏಕಾಂತಕ್ಕೆ ಭಂಗ ಬಂದಾಗ ಯಾವ ಯಾವ ಪಾಪ ಬರ್ತದೆಯೋ ಆ ಪಾಪ ಸುಧನ್ವನನ್ನು ಅಡರಲಿ ಅಡರಲಿ ಬಿಡು ಶರವ.
ದೇವರೇ ಕೃಷ್ಣ, ದೇವರೇ, ಎರಡು ಬಾಣ ಹೋದ್ರೆ ಹೋಗ್ಲಿ, ಇದೋ ನಿನ್ನನ್ನೇ ನಂಬಿ ಮೂರನೇ ಬಾಣವನ್ನು ಹೂಡಿದ್ದೇನೆ.
ಆ ಈಗ ನಾವು ಸ್ವಲ್ಪ ವಿಚಾರ ಮಾಡಬೇಕು.
ಹಾ
ಕೇವಲ ಕೃಷ್ಣಾವತಾರದ ಪುಣ್ಯದಿಂದಲೂ ಸಾಕಾಗದ್ದು.
ಹ್ಮ್
ಮರ್ಯಾದ ಪುರುಷೋತ್ತಮ ಎಂದೆನಿಸಿಕೊಂಡಂತಹ ನನ್ನ ಅವತಾರ ರಾಮಾವತಾರ, ಅಲ್ಲಿ ಏಕಪತ್ನಿ ವ್ರತಸ್ಥನಾಗಿದ್ದಂಥವ ನಾನು.
ಹಾ ಹಾ ಹಾ
ಈ ಕಾಲದಲ್ಲಿ ಏಕಪತ್ನಿ ವ್ರತಸ್ಥನಲ್ಲ, ಇವ ಏಕಪತ್ನಿ ವ್ರತಸ್ಥನಿದ್ದಾನೆ.
ಹ್ಮ್ ಹಾ
ಆ ಒಂದು ಪುಣ್ಯವು ಅವನಲ್ಲಿರುವಂಥದ್ದು.
ಹ್ಮ್
ಹಾಗಾಗಿ ಸಂಪೂರ್ಣ ರಾಮಾವತಾರದಲ್ಲಿ ಏನೇನನ್ನ ಅರ್ಚಿಸಿದ್ದೇನೋ ಸಂಪೂರ್ಣ ಪುಣ್ಯವನ್ನ ಧಾರೆ ಎರೆದಿದ್ದೇನೆ.
ಹಾ ಬಿಡುವುದಾ?
ಅಷ್ಟೇ ಸಾಕಾಗುವುದಿಲ್ಲ, ಅದರ ಜೊತೆ ಜೊತೆಯಲ್ಲಿ ಬ್ರಹ್ಮ ಬ್ರಹ್ಮನ ಶಕ್ತಿಯಲ್ಲಿ ಒದಗಿ ಬರಬೇಕು, ವಿಷ್ಣುವಿನ ಶಕ್ತಿ ಮಧ್ಯದಲ್ಲಿ ಒದಗಿ ಬರಬೇಕು, ಹಾಗೆ ಪರಶಿವನ ಶಕ್ತಿಯು ಅಂತ್ಯದಲ್ಲಿ ಒದಗಿ ಬರಬೇಕು.
ಹಾ ಹ್ಮ್ ಹ್ಮ್ ಹಾ
ಹಾಗಾಗಿ ಆ ಬಾಣದ ಆದಿ ಮಧ್ಯಾಂತ್ಯದಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರರ ಶಕ್ತಿಯನ್ನು ಆಹ್ವಾನವನ್ನು ಮಾಡಿದ್ದೇನಂತೆ. ಈಗ ಬಿಡು ಹೇಗೆ ಮಾಡ್ತಾನಂತೆ ನೋಡೋಣ.
ನಿಲ್ಲು ಅರ್ಜುನ, ನಿಲ್ಲು ನಿಲ್ಲು.
ಖಂಡವಿಲ್ಲದ ಪುಣ್ಯವನು, ಖಂಡವಿಲ್ಲದ ಪುಣ್ಯವನು ಸೂರೆಗೊಂಡವ ನಾನು ನರನು, ಸೂರೆಗೊಂಡವ ನಾನು ನರನು. ಕೊಂಡಾಟದಿ ಕೈ ಬರಿದೆ ಉದ್ದಂಡ ಶರವ ಬಿಡಿಸಿದೆ.
ಕೃಷ್ಣ, ಪುಣ್ಯವನ್ನೇ ಹೊತ್ತು ಹೊತ್ತು ಬರುತ್ತಿರುವಂತಹ ಶರಗಳನ್ನೆಲ್ಲವನ್ನ ಮಾರ್ಗ ಮಧ್ಯದಲ್ಲೇ ತುಂಡರಿಸಿ ಬಿಸಾಡಿ ಬಿಟ್ಟಿದ್ದೇನೆ.
ಹ್ಮ್
ಆದ್ರೆ ಈಗ ಪ್ರಶ್ನೆ ಮೂಡುತ್ತಾ ಇದೆ, ಶರವನ್ನ ಶರದಲ್ಲಿ ಪುಣ್ಯವನ್ನ ತುಂಬಿ ನೀನು ಕಳುಹಿಸ್ತಾ ಇದ್ದೀಯಲ್ವೋ, ಆ ಶರವನ್ನ ಆ ಶರದಲ್ಲಿರುವಂತಹ ಪುಣ್ಯ ಎನ್ನುವಂಥದ್ದು ಬಿಟ್ಟ ಅರ್ಜುನನ ಪಾಲಾಗುತ್ತದೆಯೋ ಅಥವಾ ಆ ಶರವನ್ನ ತುಂಡರಿಸಿದ ನನ್ನ ಪಾಲಾಗ್ತದೆಯೋ ಕೃಷ್ಣ?
ಪ್ರಶ್ನೆ ಹಾ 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 ಸುಧನ್ವ, ಯುದ್ಧರಂಗದಲ್ಲಿ ಒಡಮೂಡಬಾರದಂತಹ ಪ್ರಶ್ನೆಗಳು ಒಡಮೂಡಿದರು.
ಹಾ ಹಾ
ಇದು ಇಲ್ಲಿ ಹೇಳುವಂತಹ ಪ್ರಕರಣವೇ ಆಗಿರುವುದರಿಂದ ಕೇಳಿಸಿಕೊ.
ಹ್ಮ್ ಹಾ
ನನ್ನಿಂದ ಹೊರಬಂದಂತಹ ಪುಣ್ಯ ವಿಶೇಷವಾಗಿ ಹೇಳಬೇಕೆಂದಾದರೆ ಯಾವುದೇ ಕರ್ಮದ ಲೇಪವು ನನಗಂಟುವುದಲ್ಲ.
ಹಾ ಹಾ ಹಾ
ಆದರೂ ಕೂಡ ಎಂದು ಯೋನಿಜನಾಗಿ ಇಲ್ಲಿ ಜನ್ಮವನ್ನೆತ್ತುತ್ತೇನೋ, ಅವತಾರವನ್ನು ಈರ್ತೇನೋ, ಆಗ ಸೊಲ್ಲಿದಂತಹ ದೊರಕಿದಂತಹ ಬಂದಂತಹ ಯಾವ ಪುಣ್ಯವಿದೆಯೋ ಅದನ್ನು ನಾನು ನನ್ನ ಮುಖಾಂತರವಾಗಿ ಅರ್ಜುನನಿಗಿತ್ತಾಗ ಅರ್ಜುನನನ್ನ ಸೇರಿದಂತಹ ಆ ಪುಣ್ಯ ಬಾಣಮುಖೇನವಾಗಿ ನಿನ್ನ ಬಳಿಗೆ ಬಂದು ಮೂರು ರೀತಿಯಲ್ಲಿ ನಿನ್ನನ್ನು ಪುಣಿ ಪುನೀತವನ್ನಾಗಿಸಿದೆ.
ಹಾ ಹ್ಮ್ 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 ಹಾ ಹ್ಮ್ ಹ್ಮ್
ನೀನು ಕೇಳಿದ್ದೇನು? ಮೋಕ್ಷವನ್ನು ನಾನು ಗೈಯಬೇಕು, ಮೋಕ್ಷವನ್ನು ನಾನು ಹೊಂದಬೇಕು ಎಂಬುದಾಗಿ.
ಹ್ಮ್ ಹ್ಮ್
ಮೋಕ್ಷವನ್ನು ಹೊಂದಬೇಕು ಎಂದಾದರೆ ಪುಣ್ಯವಾಗಿರಲಿ ಪಾಪವಾಗಿರಲಿ ಯಾವ ಗಂಟು ನಮ್ಮಲ್ಲಿ ಇರಬಾರದು.
ಹ್ಮ್ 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 ಹ್ಮ್
ಆ ಕಾರಣಕ್ಕೋಸ್ಕರವಾಗಿ ಸಂಪೂರ್ಣ ನಿನ್ನ ಏನು ಪ್ರಾಯವಿದೆಯೋ ಅದೆಲ್ಲವನ್ನ ಕೂಡ ಹರಿಯ ಭಕ್ತಿಯಲ್ಲಿ ಅಥವಾ ಪ್ರಪಂಚ ಮುಖಕ್ಕೆ ಹರಿಯ ಭಕ್ತಿಯನ್ನು ಸಾರುವುದರಲ್ಲಿ ನೀನು ಸವಿಸಿದವ.
ಹ್ಮ್ ಹ್ಮ್ ಹ್ಮ್
ಸಂಪೂರ್ಣ ಪುಣ್ಯವು ನಾಶವಾಗದೆ ಅದು ನೀನು ಮೋಕ್ಷಕ್ಕೆ ಹೋಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್
ಪುಣ್ಯವನ್ನ ಹೊಂದಿ ಸ್ವರ್ಗವನ್ನ ಸಾಗಬೇಕೇ ವಿನಃ ಮೋಕ್ಷಕ್ಕೆ ಹೋಗುವುದಕ್ಕೆ ಸಾಧ್ಯವಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಆ ದಿಶೆಯಿಂದ ಆ ಪುಣ್ಯವನ್ನ ನಾಶಗೊಳಿಸುವುದಕ್ಕೋಸ್ಕರವಾಗಿ ಈ ಪುಣ್ಯವನ್ನ ಕೊಡಲ್ಪಟ್ಟಿದೆ.
ಹ್ಮ್ ಹ್ಮ್
ಮತ್ತೆ ಆ ಪುಣ್ಯ ನಿನ್ನಲ್ಲಿ ಬಂದು ಪುನಃ ನನ್ನಲ್ಲಿಯೇ ಸೇರಿರುವಂಥದ್ದು.
ಹ್ಮ್ ಹ್ಮ್
ಅದೇ ರೀತಿಯಲ್ಲಿ ಮತ್ತೊಂದು ರೀತಿಯಲ್ಲಿ ನೋಡಿದಾಗ ಆ ಪುಣ್ಯ ನಿನ್ನನ್ನು ಪುನೀ ಪೂಯತೆ ಅನೇನ ಇತಿ ಪುಣ್ಯ ಶುದ್ಧೀಕರಿಸಿ ಇನ್ನು ವೈಕುಂಠಕ್ಕೆ ತೆರಳುವುದಕ್ಕೆ ಅಕುಂಠಿತವಾಗಿರ್ತಕ್ಕಂಥ ಲೋಕಕ್ಕೆ ಸಾಗುವುದಕ್ಕೆ ಸುಧನ್ವನ ಚೈತನ್ಯವು ಸಾಗುವುದಕ್ಕೆ ಸಿದ್ಧತೆಗೋಸ್ಕರವಾಗಿ ಆ ಪುಣ್ಯವನ್ನು ಆ ರೀತಿಯಾಗಿ ನೀಡಲ್ಪಟ್ಟಿದೆ.
ಹ್ಮ್ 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 ಹ್ಮ್
ಹಾಗಾಗಿ ಪುಣ್ಯ ಅರ್ಜುನನ ಮುಖಾಂತರವಾಗಿ ಸಾಗಿ ನಿನ್ನ ಬಳಿ ಬಂದು ತದನಂತರದಲ್ಲಿ ನನ್ನನ್ನೇ ಸೇರಿರುವಂಥದ್ದು.
ಹಾಗಾದ್ರೆ ಪುಣ್ಯ ಎನ್ನುವಂಥದ್ದು ನಿನ್ನಿಂದ ಬಂದು ನಿನಗೆ ಸೇರ್ತದೆ ಅಂತ ಆದ್ಮೇಲೆ ನನ್ನ ನಿಲುವು ಸ್ಪಷ್ಟವಾಗಿದೆ.
ಹಾ
ಈಗ ಹಿಡಿದಿದ್ದಾನಲ್ಲ ಮೂರನೇ ಶರವನ್ನ, ಆ ಬಿಡುವಂತಹ ಮೂರನೇ ಶರವನ್ನ ಮಾರ್ಗ ಮಧ್ಯದಲ್ಲಿ ಸುಧನ್ವ ತುಂಡರಿಸಲು ವಿಫಲ ಆದ ಅಂತಾದ್ರೆ ಶಿವರಾತ್ರಿಯ ದಿನ ಕಾಶಿ ಕ್ಷೇತ್ರದಲ್ಲಿ ಮರಳಿನ ಲಿಂಗವನ್ನ ಮಾಡಿ ಪೂಜಿಸುತ್ತಿರುವಂತಹ ವ್ಯಕ್ತಿಯೋರ್ವನನ್ನ ಎಡಗಾಲಿನಿಂದ ಆ ಶಿವಲಿಂಗವನ್ನ ಒದ್ದಾಗ ಯಾವ ಪಾಪ ಬರುತ್ತದೆಯೋ ಆ ಪಾಪ ಸುಧನ್ವನನ್ನು ಅದರಲ್ಲಿ ಸಾಕಾಗ್ಲಿಕ್ಕಿಲ್ಲ, ಸಾಕಾಗ್ಲಿಕ್ಕಿಲ್ಲ. ಆ ಶರವನ್ನ ತುಂಡರಿಸದೆ ಹೋದೆ ಅಂತಾದ್ರೆ ತಂದೆಗೆ ಮಗ ನಾನಲ್ಲ, ತಾಯಿಗೆ ಪ್ರೀತಿಯ ಮಗ ನಾನಲ್ಲ, ಪ್ರಭಾವತಿಗೆ ಗಂಡ ನಾನಲ್ಲ, ಕುವಲಿಗೆ ಅಣ್ಣ ನಾನಲ್ಲ. ನೋಡುವ ಅರ್ಜುನ, ಬಿಡು ಶರವ ತುಂಡರಿಸ್ತೇನೆ, ತುಂಡರಿಸಿ.
ಜಲ ಜಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತ ಜಲ ಜಲೋಚನ ವಿಷ್ಣು ಲಕ್ಷ್ಮೀ ನಿಲಯ ನಾರಾಯಣ ಎನ್ನುತ್ತ
ನಭದೊಳನೆ ಹರಿನಾಮಾವಳಿಯನುಚ್ಚರಿಸುತ್ತ ತಲೆಯೋ
ಪೊಳೆವರಾಕೇಂದುವಿನ ಕಾಂತಿಯಲ್ಲಿ ಇಳೆಗಿಳಿದುದು.
ಅಚ್ಯುತನ ಶ್ರೀಪದ ನಳಿನ ದೆಡೆಯಲಿ ಬಿದ್ದುದೆಲೆ ಜನಮೇಜಯ ಕ್ಷಿಪಿಪ.
ಕೃಷ್ಣ ನೋಡಿದೆಯಾ?
ಅಚ್ಯುತನ ಶ್ರೀಪದ ನಳಿನದೆಡೆಯಲಿ ಬಿದ್ದುದೆಲೆ ಜನಮೇಜಯ ಕ್ಷಿತಿಪ.
ಕೃಷ್ಣ, ವಿಶೇಷವಾದಂತಹ ಶಕ್ತಿಯೊಂದಿಗೆ ಹೋದಂತಹ ಬಾಣವನ್ನ ಸುಧನ್ವ ಮಧ್ಯ ಪಥದಲ್ಲೇ ತುಂಡರಿಸಿದ ಆ ಕ್ಷಣದಲ್ಲಿ ತುಂಡಾದಂತಹ ಬಾಣ ಶಿರಸ್ಸನ್ನ ಕತ್ತರಿಸಿ ನಭೋಮಂಡಲವನ್ನ ಸೇರಿತು.
ಹ್ಮ್
ಆ ಸುಧನ್ವನ ಶರೀರದಿಂದ ಹೊರಟಂತಹ ದಿವ್ಯ ಚೇತನವೊಂದು ಸೂರ್ಯನಾರಾಯಣನನ್ನ ಸೇರಿದೆ. ಆದ್ದರಿಂದ ಆ ಆ ಸೂರ್ಯನಾರಾಯಣ
ಅರ್ಜುನ, ಸುಧನ್ವ ಎನ್ನುವಂತ ಹೆಸರೇ ಸುಷ್ಟು ಧನ್ವ ಎನ್ನುವಂತಹದ್ದನ್ನು ಸೂಚ್ಯವಾಗಿರುವಂಥದ್ದು.
ಹಾ
ಧನ್ವ ಎನ್ನುವಂಥದ್ದು ಕೇವಲ ಧನಸ್ಸು ಮಾತ್ರವಲ್ಲ, ದೇಹ ಪ್ರ ದೇಹವಾಚಕ ಕೂಡ ಹೌದು.
ಹ್ಮ್
ಅದೇ ರೀತಿಯಲ್ಲಿ ಯಾವ ರೀತಿಯಲ್ಲಿ ಯುದ್ಧವನ್ನ ಮಾಡಿ ಅವನ ಗೈದಂತಹ ಪ್ರತಿಜ್ಞೆ ಏನು, ಮೂರು ಬಾಣವನ್ನ ಕತ್ತರಿಸದೇ ಇದ್ದರೆ ಹಲವು ಪಾಪಗಳು ನನ್ನ ಸಂದಲಿ ಎನ್ನುವಂತಹ ರೀತಿಯಲ್ಲಿ.
ಹ್ಮ್
ಅದೇ ರೀತಿಯಲ್ಲಿ ಮೂರನೇ ಬಾಣವೂ ಕೂಡ ನೇರವಾಗಿ ಅವನನ್ನ ಸೇರಿದ್ದಲ್ಲ, ಮೂರನೆಯ ಬಾಣದ ತುದಿಯನ್ನು ಕೂಡ ಅವ ಕತ್ತರಿಸಿದ್ದಾನೆ.
ಹ್ಮ್ ಹಾ
ಅದರ ಮುಖಾಂತರವಾಗಿ ತುದಿಯಲ್ಲಿರ್ತಕ್ಕಂತಹ ಬ್ರಹ್ಮತ್ವವನ್ನು ಅವ ಸ್ವೀಕರಿಸಿದ್ದಾನೆ.
ಹ್ಮ್
ಅರ್ಧ ಮಧ್ಯಭಾಗದಲ್ಲಿರ್ತಕ್ಕಂತಹ ವಿಷ್ಣು ತತ್ವವನ್ನು ಹೊಂದಿರತಕ್ಕಂತಹ ಶರ ನೇರವಾಗಿ ಸುಧನ್ವನ ಶಿರವನ್ನ ಕತ್ತರಿಸಿದೆ.
ಹಾ
ಅದರ ಮುಖಾಂತರವಾಗಿ ವಿಷ್ಣು ತತ್ವವನ್ನು ಅವ ಸ್ವೀಕರಿಸಿದ್ದಾನೆ.
ಹ್ಮ್
ತದನಂತರದಲ್ಲಿ ಆ ಸುಧನ್ವನ ಶಿರ ನನ್ನ ಕೈಗೆ ಬಂದು ಸೇರಿದೆ.
ಹಾ
ಬಂದಂತಹ ಶಿರವನ್ನ ಆಘ್ರಾಣಿಸಿ ಹೀಗೆ ಬಿಸುತ್ತಿದ್ದೇನೆ.
ಹಾ
ಬಿಸುಟಿದಂತಹ ಶಿರ ಹಂಸಧ್ವಜವನ್ನ ಸೇರಿದೆ.
ಹ್ಮ್
ಅಲ್ಲಿಯೂ ಕೂಡ ಹಂಸಧ್ವಜನಲ್ಲಿ ಮಮಕಾರ ತತ್ವ ಇದೆಯೋ ಎನ್ನುವಂತಹ ರೀತಿಯಲ್ಲಿ ಯೋಚಿಸಿದಾಗ ಒಮ್ಮೆ ಅವ ಕಣ್ಣ ಕಣ್ಣಿನಿಂದ ನೀರು ಬಂದಿತ್ತು ಹೌದಾದರೂ ಕೂಡ ತದನಂತರದಲ್ಲಿ ಈ ಒಂದು ಪ್ರಪಂಚಕ್ಕೆ ನಾನು ಅಂಟಿಕೊಳ್ಳುವವನಲ್ಲ ಎನ್ನುವಂಥ ರೀತಿಯಲ್ಲಿ ಮತ್ತೆ ಬಿಸುಟಿದ.
ಹಾ
ಬಿಸುಟಿದಂತಹ ಶಿರವು ನೇರವಾಗಿ ಸಾಗಿ ತೆರಳಿದ್ದು ಪರಶಿವನ ಒಂದು ಶಿರ ಮಂಡಲಕ್ಕೆ.
ಹ್ಮ್
ಆ ಒಂದು ಶಿರಸ್ಸಿನ ಒಂದು ಹಾರಕ್ಕೆ ಸೇರಿದಂತಹ ಆ ಒಂದು ಪರತತ್ವವನ್ನು, ಪರಶಿವ ತತ್ವವನ್ನು ಸ್ವೀಕರಿಸಿರುವಂಥದ್ದು. ಈ ರೀತಿಯಾಗಿ ಮೂರು ಮೂರ್ತಿಗಳು ಕೂಡ ಏಕಮುಖವಾಗಿರುವಂಥವರು. ಹರಿಯು ಒಂದೇ, ಹರನು ಒಂದೇ ಎನ್ನುವಂಥದ್ದು ಪ್ರಪಂಚ ಮುಖಕ್ಕೆ ಸಾರುವಂತಹ ರೀತಿಯಲ್ಲೂ ಕೂಡ ಈ ಪ್ರಕರಣವು ಸಂದಿರುವಂಥದ್ದು. ಮತ್ತೆ ನಾವು ತಡ ಮಾಡುವಂಥದ್ದಲ್ಲ, ಅಶ್ವಮೇಧ ಯಾಗವನ್ನು ಮುಂದೆ ನಡೆಸಿಕೊಳ್ಳುತ್ತಾ ಮುಂದೆ ನಡೆಸಿಕೊಳ್ಳುತ್ತಾ ಹೋಗೋಣ.
ಪ್ರಪಂಚಕ್ಕೆ ಮಂಗಳವಾಗಲಿ.